ಅದು ಮಾಡು ಶಾಸ್ತ್ರ ಮಾಡ್ದಂಗೆ ಬದ್ಧತೆ ಇಲ್ಲದೆ. ಈಗ ಆನೆನ ಸ್ಟೇಜ್ ಹತ್ತಿರಕ್ಕೆ ತರ್ತಾರೆ, ತರುವಾಗಿದೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದಾಗಿ. ಎರಚಲ್ಲ ಅರ್ಪಿಸ್ತಾರೆ ಈಗ. ಆದ್ದರಿಂದಾಗಿ ಸರ್ಕಾರಿ ಕಾರ್ಯಕ್ರಮ ಅಲ್ಲಿ ದೇವರು ಅಂತ ಚಾಮುಂಡಿನ ಕೂರಿಸಿರೋದ್ರಿಂದ ಅವ್ರ ವಿಚಾರವಾದಿಗಳ ಪ್ರಕಾರ ಇದು ತಪ್ಪಾಗುತ್ತೆ. ಯಾಕೆಂದರೆ ಒಬ್ಬರು ವಿಚಾರವಾದಿಯವರು, ನಮ್ಮ ದೊಡ್ಡ ಸಾಹಿತಿಗಳು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ನವರಾತ್ರಿ ಉದ್ಘಾಟನೆ ಮಾಡೋಕ್ಕೆ ಬಂದರು. ಉದ್ ನವರಾತ್ರಿ ಉದ್ಘಾಟನಾ ಕಾರ್ಯಕ್ರಮ ಪಾಡ್ಯ ದಿನ ಬೆಳಿಗ್ಗೆ ಚಾಮುಂಡಿ ಬೆಟ್ಟದಲ್ಲೇ ಆಗುತ್ತೆ. ಚಾಮುಂಡಿಗೆ ಪೂಜೆ ಮಾಡೇ ಉದ್ಘಾಟನೆ ಭಾಷಣ ಮಾಡ್ತಾರೆ. ನಮ್ಮ ಸಾಹಿತಿಗಳು ನಾನು ನನಗೆ ಈ ದೇವರಲ್ಲಿ ನಂಬಿಕೆ ಇಲ್ಲ, ಪೂಜಾ ವಿಧಾನದಲ್ಲಿ ನಂಬಿಕೆ ಇಲ್ಲ ಅಂಥೇಳಿ ದೇವಸ್ಥಾನದ ಒಳಗೆ ಹೋಗಲಿಲ್ಲ. ನಾನು ಬರಲ್ಲ ಒಳಗೆ ಅಂತ ಎಸ್ ಎಂ ಕೃಷ್ಣ ಅವ್ರು ಮುಖ್ಯಮಂತ್ರಿ ಒಳಗೋಗಿದ್ದರು. ತನ್ವೀರ್ ಸೇಠ್ ಜಿಲ್ಲಾ ಮಂತ್ರಿ, ಅವನು ಒಳಗೋಗಿ ಪೂಜೆ ಮಾಡಿದ್ರು. ಈ ವಿಚಾರವಾದಿ ಸಾಹಿತ್ಯ ಹೊರಗನೆ ಕಾಯ್ತಾ ನಿಂತಿದ್ರು. ಆಮೇಲೆ ಅದೇ ಕಾರ್ಯಕ್ರಮ ಉದ್ಘಾಟಿಸಿ ಭಾಷಣ ಮಾಡಿದ್ರು. ಇದು ಅವರವ್ರ ಚಿಂತನೆ. ಬಂದಿರೋದೇ ಮೂಢನಂಬಿಕೆ ಅಥವಾ ನಂಬಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡೋದಕ್ಕೆ ಬಂದು ಭಾಷಣ ಮಾಡ್ತೀನಿ ಒಳಗೆ ಬರೋಲ್ಲ ಅಂದರೆ ಅರ್ಥವಿಲ್ಲದ್ದು. ಆ ರೀತಿ ಸರ್ಕಾರ ತನ್ನದೇ ಕಾರ್ಯಕ್ರಮ ನಾಡದೇವತೆ ಅಂತ ಅಂದ್ಕೊಂಡಿರುವಾಗ ಅವಳಿಗೆ ಮೊದಲನೇ ಸೆಲ್ಯೂಟು ಹೊರಡುವಾಗ ಮಾಡ್ತಾರೆ. ಅದು ವಿಜಯದಶಮಿ ಮೆರವಣಿಗೆ. ಇಲ್ಲಿ ಯಾವ ವಿಜಯ ವಿಜಯ ಸಾಧನೆ ಇಲ್ಲ.
ಬಟ್ ಆದರೂ ಕೂಡ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಬೆಟ್ಟದಲ್ಲಿ ಒಂದು ಕಾನ್ಸ್ಟೇಬಲ್ ಹೋಗಿ ಡೈಲಿ ಸೆಲ್ಯೂಟ್ ಮಾಡಿ ಬರ್ತಾನೆ ಅನ್ನೋದೊಂದು
ಹಾಂ ಹ್ಞೂ ಹ್ಞೂ ಅದು ಕಾನ್ಸ್ಟೇಬಲ್ ಅಂತಲ್ಲ,
ಆಮೇಲೆ ಪೊಲೀಸ್ ಪೇದೆ.
ಅಲ್ಲ, ಇದು ಬೆಳಗ್ಗೆ ನಾಲ್ಕು ಗಂಟೆಗೆ ದೇವಿ ಕೆರೆಯಿಂದ ನೀರು ತರಬೇಕು, ಬಂದು ಅದಕ್ಕೆ ತೊಳೆದು ಎಲ್ಲನೂ ಅಭಿಷೇಕ ಆಗಬೇಕು. ಈ ಪೂಜಾ ವಿಧಿಗಳೆಲ್ಲ ಆಗಲೇಬೇಕು. ಆ ದೇವಿ ಅಂತ ಅಂದ್ಕೊಂಡ್ಮೇಲೆ, ಅದು ಇಷ್ಟೊಂದು ನಾಡ ದೇವತೆ ಅಂತ ಹೇಳ್ಕೊಂಡ್ಮೇಲೆ ಎಲ್ಲ ಪೂಜಾ ವಿಧಿಗಳು ಆಗಲೇಬೇಕು. ಸರ್ಕಾರವು ಅದಕ್ಕೆ ಮಹಾರಾಜರ ಕಾಲದಲ್ಲಿ ಗೌರವ ಕೊಡ್ತಿದ್ರಲ್ಲ, ಅದನ್ನೇ ಇವಾಗ ಮುಂದುವರ್ಸ್ಕೊಂಡ್ಬಂದಿದ್ದಾರೆ. ಸೆಲ್ಯೂಟ್ ಹೊಡೆಯೋದು, ಓಲ್ಗ, ಅದು ಮೆರವಣಿಗೆ ಹೋದಾಗ ಓಲ್ಗ, ಅದು ಮುಜರಾಯಿ ಡಿಪಾರ್ಟ್ಮೆಂಟ್ ತಾನೆ ಅವೆಲ್ಲನೂ. ಸರ್ಕಾರ ಆವಾಗ ಕೊಟ್ಟಿದ್ದಂಥ ಸೇವಾ ಕಾರ್ಯಗಳು ಏನೆಲ್ಲ ಇವೆ ಅವೆಲ್ಲವನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಅವಳು ನಾಡ ದೇವತೆ ಅನ್ನೋದು ಒಂದು ಕಾರಣ. ಇದೊಂದೇ ದೇವರಲ್ಲ, ನಿಮಗೆ ಮ ಇದರಲ್ಲಿ ಮಾಡಲ್ವಾ, ಶ್ರೀ ಮೇಲ್ಕೋಟೆಯಲ್ಲಿ ಮಾಡ್ತಾರೆ, ನಂಜನಗೂಡಲ್ಲಿ ಮಾಡ್ತಾರೆ, ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾರೆ. ಈ ರೀತಿ ಯಾವುದು ಮು ಪ್ರಮುಖ ಅಂದ್ಕೊಂಡಿರ್ತಾರೆ ಆ ಇದಕ್ಕೆ ಸರ್ಕಾರದ ಮಹಾರಾಜರ ಕಾಲದಲ್ಲಿ ಇದ್ದಂಥ ಎಲ್ಲ ಸೇವಾ ಸವಲತ್ತುಗಳು, ಗೌರವಗಳು ಈಗಲೂ ಕೂಡ ನಡೆಸುತ್ತೆ.
ಸರ್, ಹಾಗೆ ಅಮ್ಮನ ಅಭಿಷೇಕಕ್ಕೆ ಹಾಲು ಉಣಿಸೋ ಕಾಮಧೇನು ಯಾವುದು ಸರ್?
ಹಾಂ,
ಅಮ್ಮನ ಅಭಿಷೇಕಕ್ಕೆ ಹಾಲು ಹಾಕ್ತಾರಲ್ವಾ, ಅದು ಯಾವ ಕಾಮಧೇನು ಅಂತ?
ಹಾಂ, ಯಾವ ಕಾಮಧೇನು ಇಲ್ಲ, ಹಾಲು ಹಸು ಹಾಲು ಅಷ್ಟೇ. ಕಾಮಧೇನು ಎಲ್ಲಿದೆ?
ಅದೇ ಅದು ಕಾಮಧೇನು ಯಾವುದದು ಅಂತ ಕೇಳಿದ್ದಾರೆ.
ಬೆಟ್ಟದಲ್ಲಿ ಆ ಅರ್ಚಕರಲ್ಲಿ ಕೆಲವರಿಗೆ ಕೆಲಸಗಳನ್ನು ವಹಿಸಿರ್ತಾರೆ. ಅಲ್ಲಿಂದ ದೇವಿಕೆರೆಯಿಂದ ನೀರು ನೀರು ತರೋದು ಒಬ್ಬರದು, ಅದಕ್ಕೆ ಅಭಿಷೇಕ ಮಾಡೋದು ಒಬ್ಬರು ಒಬ್ಬರು ಕೆಲಸ. ಆಮೇಲೆ ಅದಕ್ಕೆ ಪ ಪಂಚಾಮೃತ ಹಂಚ್ತಾರೆ ಪೂಜೆಯಲ್ಲಾದಮೇಲೆ, ಅದು ಒಬ್ಬರ ಮನೆಯಿಂದ ಆಗಿ ಬರುತ್ತೆ. ಯಾವುದೇ ಇದಕ್ಕೆ ವಿಶಿಷ್ಟವಾದ ಹಸು ಕಾಮಧೇನು ಅಂತ ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲ, ನನಗೆ ಗೊತ್ತಿರೋ ಮಟ್ಟಿಗಿಲ್ಲ. ನಿಮ್ಮ ಇದು ಮುಗಿದ ಮೇಲೆ ಬೇಕಾದ್ರೆ ಕಟ್ ಮಾಡಿ ಫೋನ್ ಮಾಡಿ ತಿಳ್ಕೊಂಡು ಹೇಳ್ತೀನಿ.
ಇನ್ನು ಉತ್ತನಹಳ್ಳಿ ಊರುಕಾತಮ್ಮ ಅಮ್ಮನಿಗಿಂತ ಪವರ್ಫುಲ್ ಅನಿಸೋ ಮೈಸೂರಿನ ಮತ್ತೊಂದು ದೈವ ಕೂಡ ಇದೆ.
ಅವಳು ಭಾರಿ ಪವರ್ಫುಲ್ಲು ಮಾರಮ್ಮ. ಮಾರಮ್ಮದಿರಿ ಯಾವತ್ತೂ ಪವರ್ಫುಲ್ಲೇನೆ ಯಾವಾಗಲೂ. ಈ ಮಹಿಷಾಸುರನ ಸಂಹಾರ ಮಾಡುವಂಥ ಕಾಲದಲ್ಲಿ ನಮ್ಮ ದೇವಿ ಪುರಾಣ ಪ್ರಕಾರ ರಕ್ತ ಬೀಜಾಸುರ ಒಬ್ಬಿರ್ತಾನೆ. ಅವನ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ದರೆ ಸಹಸ್ರ ಜನ ಅವನಷ್ಟೇ ಶಕ್ತಿಶಾಲಿಗಳು ಹುಟ್ಕೊಳ್ತಾ ಇದ್ರಂತೆ. ರಕ್ತ ಬೀಜಾಸುರನೇ ಬೇರೆ, ಮಹಿಷಾಸುರನೇ ಬೇರೆ. ಆದರೆ ಇಲ್ಲಿ ಏನಾಗಿದೆ, ನಾವು ಮೈ ಚಾಮುಂಡೇಶ್ವರಿಗೇ ಇದನ್ನು ಸೇರಿಸ್ಬಿಟ್ಟಿದ್ದೀವಿ ಎರಡನ್ನು. ಮಹಿಷಾಸುರನ ಕೊಲ್ಲುವಾಗ ಇವಳು ಅವನು ಕೊಲ್ತಾನೆ ಇರ್ತಾಳೆ, ಹೊಡಿತಾ ಇರ್ತಾಳೆ, ಅವನು ಕತ್ ಕತ್ತರಿಸ್ತಾನೆ ಇರ್ತಾಳೆ, ಮತ್ತು ಕಟ್ ಸೇರ್ಕೊತಾನೆ ಇರುತ್ತೆ. ಇನ್ನೂ ಅಷ್ಟು ಜನ ಹುಡ್ತಾ ಇರ್ತಾರೆ ರಕ್ತ ನೆಲಕ್ಕೆ ಬಿದ್ದಾಗೆಲ್ಲನೂ. ಸುಸ್ತಾಗ್ಬಿಟ್ಟಿರುತ್ತೆ, ಅವ್ಳಿಗೆ ಏನು ಮಾಡೋದು ಗೊತ್ತಾಗೋಲ್ಲ. ಆಗ ಹಣೆ ಬೆವರನ್ನು ತೆಗೆದು ಹೀಗೆ ಬಿಸಾಕ್ತಾಳೆ. ಇದ್ದಕ್ಕಿದ್ದಂಗೆ ಒಂದು ಹೆಣ್ಣು ಕಿಲಕಿಲ ಅಂತ ನಗಕ್ಕೆ ಶುರು ಆಗ್ಬಿಡುತ್ತೆ. ಇವಳಿಗೆ ಇನ್ನೂ ಗಾಬರಿ ಆಗ್ಬಿಡ್ತು ಚಾಮುಂಡಿ, ಅರೆ ಈ ಇದ್ರ ಜೊತೆಗೆ ಇನ್ಯಾವುದಪ್ಪ ಹೊಸದು ಬಂತಲ್ಲ ಶತ್ರು ಅಂತ. ಆಗ ಅವಳು, ಗಾಬರಿ ಆಗಬೇಡ ಅಕ್ಕ, ನಾನು ನಿನ್ನ ತಂಗಿ, ನಿನ್ನ ಬೆವರಿಂದ ಹುಟ್ಟು ಬಂದಿದ್ದೀನಿ, ನಾನು ನಿಂಗೆ ಸಹಾಯ ಮಾಡ್ತೀನಿ. ಏನು ಸಹಾಯ ಮಾಡ್ತೀಯ? ನೀನು ನನಗೆ ಸಹಾಯ ಮಾಡ್ತೀಯ? ಹ್ಞೂ ಖಂಡಿತ ಮಾಡ್ತೀನಿ. ಏನು ಮಾಡ್ತೀಯ ನೋಡು ಅಂತಂದ್ರೆ ನಾಲ್ಗೆ ನಾಚೆ ಚಾಚುತ್ತೆ, ಭೂಮಿ ಅಗಲ ನಾಲ್ಗೆ ಚಾಚ್ಕೊಳ್ಳುತ್ತೆ. ನೀನು ಈ ನಾಲ್ಗೆ ಮೇಲೆ ನಿಂತ್ಕೊಂಡು ಕಾಳಗ ಮಾಡು, ಮಹಿಷಾಸುರನಿಗೆ ಪಡಿ ಕೊಲ್ಲು, ಅವನ ರಕ್ತ ನಾನು ಕುಡ್ಕೋತೀನಿ, ಬೀಳೋ ಮಾಂಸ ಎಲ್ಲ ನಾನು ನುಂಗ್ಕೋತೀನಿ.
ಇದು ದೇವಿ ಪುರಾಣದಲ್ಲಿ ಬರುವಂಥ ಕತೆ. ಆಯಿತು, ಆ ಉರುಮಾರಿಯ ನಾಲಿಗೆ ಮೇಲೆ ನಿಂತು ಚಾಮುಂಡಿ ಮಹಿಷನ್ನ ಕೊಲ್ತಾಳೆ ಅಂತ ಆಯಿತು, ಮುಗೀತು. ಮಹಿಷ ಸತ್ತ, ಇವಳಿಗೆ ನೆಮ್ಮದಿ ಆಯಿತು. ಅವಳ ಕತೆ ಏನು? ನಾನಿಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ನೆಲೆಸ್ತೀನಿ ಅಂತ ಚಾಮುಂಡಿ ಅನ್ಕ ಅಂದ್ಬಿಟ್ಲು. ಇವಳೇನಾಗಬೇಕು? ಅವಳ ಬೆವರಿನ ತಂಗಿ ಉರುಮಾರಮ್ಮ, ಅವಳು ಹೊರಡ್ತಾಳೆ. ನೀನೆಲ್ಲಿಗೆ ಹೋಗ್ತೀನಿ ನೀನು? ಅಯ್ಯೋ, ನೀನು ಇಲ್ಲೇ ನೆಲೆಸ್ತೀನಿ, ನಾನು ಈಗ ಹುಟ್ಟು ಬಂದ ಮೇಲೆ ನನಗೊಂದು ನೆಲೆ ಕಂಡ್ಕೋಬೇಕಲ್ಲ, ನಾನು ಹೋಗ್ತೀನಿ ಹುಡುಕೊಂಡು. ಬೇಡ ಬೇಡ, ನೋಡು ಅಲ್ಲೇ ಆ ಗುಡ್ಡ ಇದೆಯಲ್ಲ, ಬೆಟ್ಟದ ತಪ್ಪಲಿನಲ್ಲಿ ಇದೆ ಉತ್ನಳ್ಳಿ ಗುಡ್ಡ, ನೀನು ಅಲ್ಲಿ ನೆಲೆಸು, ನನ್ನ ಕಣ್ಣಳತೆಯಲ್ಲೇ ನೀನಿರ್ತಿ, ವರ್ಷಕ್ಕೊಂದು ಸಲ ಜಾತ್ರೆ ಆದಾಗ ನಿಂಗೂ ಮಳೆ ಅದು ಇದೆಲ್ಲ ನಾನು ಕಳಿಸ್ಕೊಡ್ತೀನಿ, ನೀನು ಇಲ್ಲೇ ನೆಲೆಸು ಅಂತ ಹೇಳ್ತಾಳೆ. ಆ ರೀತಿಯಲ್ಲಿ ಅವಳು ಉತ್ನಳ್ಳಿ ಗುಡ್ಡದಲ್ಲಿ ಅವಳು ನೆಲೆಸಿದ್ಲು ಅಂತ ದೇವಿ ಪುರಾಣದಲ್ಲಿರುವಂಥ ಇತಿಹಾಸ. ಅವಳು ಮೋಸ್ಟ್ ಪವರ್ಫುಲ್, ಯಾಕೆಂದರೆ ಅವಳು ಬೆಂಬಲ ಇಲ್ಲದೆ ಇವಳು ಗೆಲ್ಲಕ್ಕಾಗ್ತಿರ್ಲಿಲ್ಲ, ಇವಳಷ್ಟೇ ಅವಳು ಪವರ್ಫುಲ್ಲು. ಅಲ್ಲೂ ದೊಡ್ಡ ಜಾತ್ರೆ ಆಗುತ್ತೆ. ಈ ದೇವಿಯರ ಜಾತ್ರೆ ಅಂದ ತಕ್ಷಣ ಮಾರಣ ಹೋಮಕ್ಕೂ ಕುರಿದು.
ಹಾಗೆ ಕೊನೆಯದಾಗಿ ಅಂಬಾವಿಲಾಸದ ಅಡಿಯಲ್ಲಿದೆ ಅಪಾರ ಸಂಪತ್ತು ಅನ್ನುವಂತಹ ಮಾತುಗಳು ಕೂಡ ಇದೆ.
ಹಾಂ
ಎಷ್ಟು ಮಟ್ಟಿಗೆ ನಿಜ ಅನ್ನುವಂಥದ್ದು?
ಸರಿ, ಈಗ ಅಂಬಾವಿಲಾಸದಲ್ಲಿ ಎಲ್ಲಿದೆ ಇದು? ಮೈಸೂರು ಅರಮನೆ ಇದೆಯಲ್ಲ, ಅದರ ವಾಸ್ತವ ಹೆಸರು ಮೈಸೂರು ಪ್ಯಾಲೇಸ್, ಮೈಸೂರು ಅರಮನೆ. ಅಂಬಾವಿಲಾಸ ಒಂದು ದರ್ಬಾರ್ ಹಾಲ್, ಸಭಾಂಗಣ ಅಷ್ಟೇ. ಅವ್ರ ಮಾಧ್ಯಮದಲ್ಲಿ ಅಂಬಾವಿಲಾಸ ಅರಮನೆ ಅಂದ್ಬಿಡ್ತೀರಿ. ಅಲ್ಲಿ ಎಲ್ಲಿ ಹಣ ಇಟ್ಟಿದ್ದಾರೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿರೋ ಮಟ್ಟಿಗೆ ಇಲ್ಲ. ಆದ್ರೆ ಒಂದು ಚಾಮುಂಡಿ ಬೆಟ್ಟದಲ್ಲಿ ಪದ್ಮನಾಭದ್ದು ಅದು ಯಾವುದೋ ಬಂತಲ್ಲ ಕೇರಳದ್ದು, ಆವಾಗ ಚಾಮುಂಡಿ ಬೆಟ್ಟದಲ್ಲೂ ಇದೇ ದೇವಿ ಗರ್ಭಗುಡಿಯಲ್ಲಿ ಅಂತ ಹೇ ಒಂದು ಹೇಳ್ತಾಯಿದ್ರು. ನಾನು ಅಲ್ಲಿಯ ಪ್ರಧಾನ ಅರ್ಚಕರು ಅವರನ್ನೆಲ್ಲ ವಿಚಾರಿಸಿ ಹೋಗಿ ನೋಡಿದಾಗ ಗರ್ಭಗುಡಿಲಿ ಅಲ್ಲ, ಉತ್ಸವ ಮೂರ್ತಿಯನ್ನು ಎಲ್ಲಿ ಇಟ್ಟಿದ್ದಾರೆ ಅಲ್ಲೀಗ ಈ ಮಾರ್ಬಲ್ ಟೈಲ್ಸ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಅಲ್ಲಿ ಒಂದು ಹಳ್ಳ ಇತ್ತು, ಒಂದು ಅಂಡರ್ಗ್ರೌಂಡ್ ಇದಿತ್ತು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ ಇವಾಗ ಅಂತ ಅಲ್ಲಿ ಅರ್ಚಕರುಗಳು ಹೇಳಿದರು. ಅಂಡರ್ಗ್ರೌಂಡ್ ಇದ್ದರೆ ಮತ್ತೆ ಕಥೆ ಏನು ಬರುತ್ತೆ ಅಂದರೆ ಅರಮನೆಗೆ ಹೋಗ್ತಿತ್ತದು, ಬೆಟ್ಟದಲ್ಲಿರೋ ಅರಮನೆಗೆ ಅದು ಹೋಗ್ತಾಯಿತ್ತು ದಾರಿ ಮಾರ್ಗ ಅಂತ. ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಡರ್ ಅಂಡರ್ಗ್ರೌಂಡಲ್ಲಿ ಬರ್ತಿರಲಿಲ್ಲ. ಅರ್ಚಕರಿಗೆ ಸೂಚನೆ ಕೊಟ್ಬಿಡೋರು, ಎಂಟು ಗಂಟೆವರೆಗೆ ಜನ ಇರ್ತಾರಲ್ಲ, ಆಗ ಈ ಥರ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ, ಸಾರಿಗೆ ವ್ಯವಸ್ಥೆ ಇಲ್ಲ. ಜನಕ್ಕೆ ನನ್ನಿಂದ ತೊಂದರೆ ಆಗಬಾರ್ದು. ಇವತ್ತವ್ರು ವಿ ಐ ಪಿ ಬಂದರೆ ಜನ ಎಲ್ಲ ಆಚೆ ನಿಂತಿರಬೇಕು, ಆ ವಿ ಐ ಪಿ ಹೋಗೋವರೆಗೂ ನಾ ಇವ್ರ ಆಚೆನೆ. ಅವ್ರು ಆ ಥರ ಜನ ಹೋದ ಮೇಲೆ ನಾನು ಬರ್ತೀನಿ ಅಂತ ಹೇಳೋರು.
ಆವಾಗ ಅವರು ನೇರವಾಗಿ ಹೋಗಿ ಪೂಜೆ ಮಾಡಿ ಬರ್ತಿದ್ರು. ರಾತ್ರಿ ಎಂಟು ಎಂಟೂವರೆ ಮೇಲೆ ಹೋಗಿ ಪೂಜೆ ಮಾಡಿ ಬರೋರು. ರಾಜನಾದರೂ ದಬ್ಬಾಳಿಕೆ ಮಾಡ್ತಿರಲಿಲ್ಲ. ಇವತ್ತು ನಾವೇನು ಅಲ್ಲದೆ ಹೋದರೂ ದಬ್ಬಾಳಿಕೆ ಮಾಡ್ತೀವಿ. ಅಂಡರ್ಗ್ರೌಂಡಿಂದ ಬರೋ ನೆಸಿಟಿ ಇರಲಿಲ್ಲ. ಅದನ್ನು ಅಲ್ಲಿ ಅರ್ಚಕರ ಪ್ರಕಾರ ಅಲ್ಲಿ ಏನು ಅವ್ರು ಮುಚ್ಚುವಾಗ ಅವ್ರಿಗೆ ಯಾವ ಧನ ಸಂಪತ್ತು ಸಿಗಲಿಲ್ಲ.
ಅದು ಕೇವಲ ಒಂದು ಊಹಾಪೋಹ ಅಷ್ಟೇ. ಈ ಪದ್ಮನಾಭನದಲ್ಲಿ ಸಿಕ್ಕಿದ ನಂತರ
ಪದ್ಮನಾಭ ಇದ್ರಲ್ಲಿ ಸಿಕ್ತಲ್ಲ, ಆ ರೀತಿಲಿ ಹೇಳ್ಕೋಬಹುದು.
ಓಕೆ.
ಇನ್ನೂ ಒಂದೇನು ಹೇಳ್ತಾರೆ, ಚಾಮುಂಡಿ ಬೆಟ್ಟದ ಗರ್ಭಗುಡಿಯಿಂದ ಮೈಸೂರು ಅರಮನೆಗೆ ದಾರಿ ಇದೆ. ಅದೆಲ್ಲೆಲ್ಲಿ ಅಗ್ದಿದ್ದಾರೆ ಅಂತ ನಂಬಕ್ಕಾಗಲ್ಲ. ಯಾಕಂದರೆ ಮೈಸೂರು ಅರಮನೆ ಕಟ್ಟಿದ್ದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೇಳು ನವೆಂಬರ್ ಡಿಸೆಂಬರ್ ಶುರು ಮಾಡಿ ಸಾವಿರದ ಒಂಬೈನೂರ ಹನ್ನೆರಡಕ್ಕೆ ಮುಗಿಯುತ್ತೆ.
ಒಂದು ವೇಳೆ ನೂರಾರು ವರ್ಷಗಳ ಹಿಂದೆ ಏನಾದರೂ ಈಗ ಪದ್ಮನಾಭನ ಕೆಳಭಾಗದಲ್ಲಿ ಸಂಪತ್ತು ಇದೆ ಅನ್ನೋದು ಎಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ, ಎಲ್ಲೋ ಒಂದಿನ ಬಯಲಿಗೆ ಬರುವಂಥದ್ದು.
ಹಾಂ,
ಒಂದು ವೇಳೆ ಗೊತ್ತಾದರೆ ಸಿಕ್ಕಿದರೆ
ಗೊತ್ತಾದರೆ ಸಿಕ್ಕಿದರೆ ಏನು ಅಂತ
ಮೈಸೂರಿನಲ್ಲಿ ಅಪಾರ ಸಂಪತ್ತು.
ಸರ್ಕಾರ ಜಾಸ್ತಿ ಆಗುತ್ತೆ ಅಥವಾ ಮುಜರಾಯಿ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ. ಅದನ್ನು ಹುಡುಕುವಂಥ ಪ್ರಯಾಸವನ್ನು ಇಲ್ಲಿ ಯಾರೂ ಮಾಡಲ್ಲ. ಪದ್ಮನಾಭ ದೇವಸ್ಥಾನ ರಾಜಂದು, ಇಲ್ಲೂ ಚಾಮುಂಡಿ ದೇವಸ್ಥಾನ ರಾಜಂದೇ ಆಗಿತ್ತು. ರಾಜತ್ವ ಹೋಗಿ ಸರ್ಕಾರಕ್ಕೆ ವಿಲೀನ ಆದಮೇಲೆ ಇಲ್ಲಿ ಯಾವ ಗುಪ್ತ ಕೋಣೆಗಳು ಯಾವುದೋ ದೇವಸ್ಥಾನದಲ್ಲಿ ಇಲ್ಲ. ಅಲ್ಲಿ ಗುಪ್ತ ಕೋಣೆನೇ ಇತ್ತಲ್ಲಿ. ಇಲ್ಲಿ ಗರ್ಭಗುಡಿ ಇದೆ, ಮುಂದೆ ಸುಖನಾಸಿ ಇದೆ, ಈ ಕಡೆ ಜನ ನಿಲ್ತಾರೆ, ಉತ್ಸವ ಮೂರ್ತಿ ಇದೆ. ಉತ್ಸವ ಮೂರ್ತಿ ಎದುರಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಭಕ್ತ ವಿಗ್ರಹ ಇದೆ. ಇಲ್ಲಿ ಬಾಕಿದೆಲ್ಲ ಓಪನ್ ಸ್ಪೇಸು. ಇದ್ದರೆ ಗರ್ಭಗುಡಿ ಅಡಿಲಿ ಏನಾದ್ರು ಇದೆಯಾ ಅದನ್ನು ಯಾರು ಅಗದು ನೋಡಿಲ್ಲ. ಬೇಕಾದ್ರೆ ಆಗಿಸ್ ಸರ್ಕಾರ ಪ್ರಯತ್ನ ಪಡುವುದು ಬೇಕಾದರೆ. ಉತ್ಸವ ಮೂರ್ತಿ ಇಟ್ಟಿರೋ ಜಾಗದಲ್ಲಿ ಖಂಡಿತ ಇಲ್ಲ. ಅಲ್ಲಿದೆ ಅಂತ ಹೇಳ್ತಿದ್ರು. ಅಲ್ಲಿ ಅರ್ಚಕರು ಹೇಳಿದ್ದು ಅದನ್ನು ಟೈಲ್ಸ್ ಹಾಕಿ ಮಣ್ಣಾಕಿ ಮುಚ್ಚಿಬಿಟ್ರಲ್ಲ, ಅಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಆದ್ದರಿಂದ ನನ್ನ ಅನಿಸಿಕೆಯಲ್ಲಿ ಗುಪ್ತ ಕೋಣೆಗಳು ಯಾವುದೂ ಇಲ್ಲ ದೇವಸ್ಥಾನದಲ್ಲಿ.
ಕೊನೆಯದಾಗಿ ಸರ್, ಈಗ ನೀವು ಹೇಳಬೇಕಾಗಿದ್ದು ಮೈಸೂರು ಮತ್ತೆ ದಸರಾ ಹಬ್ಬದ ಅಥವಾ ಮೈಸೂರು ನಗರದ ಇಂಟ್ರೆಸ್ಟಿಂಗ್ ನಿಮಗೆ ಗೊತ್ತಿಲ್ಲದಿರುವಂತಹ ಒಂದಷ್ಟು ಇನ್ಫಾರ್ಮೇಶನ್ ಅಥವಾ ಎಕ್ಸ್ಕ್ಲೂಸಿವ್ ಸ್ಟೋರಿಗಳು ಇ ಟಿವಿ ನ್ಯೂಸ್ನಲ್ಲಿ ಅಂತ ಅದೊಂದು ಹೇಳಬೇಕು. ಯಾಕಂದ್ರೆ ಇಡೀ ಒಂದು ಒಂದು ವಾರ ಒಂದು ಹತ್ತು ದಿವಸ ಗಂಟ
ಅರಮನೆ ನಗರಿ ಮೈಸೂರು, ಮೈಸೂರಿನ ಕೆಲವು ರೋಚಕವಾದಂಥ ಘಟನೆಗಳು ಇ ಟಿ ವಿ ನ್ಯೂಸ್ಲಿ.
ಅದು ಇಲ್ಲಿ ನೋಡ್ಕೊಂಡಿದ್ದಾರೆ ಕಣ್ಣು ಕಣ್ಣು.
Right sir.
Okay sir.
ಅರಮನೆ ನಗರಿ ಮೈಸೂರು, ಮೈಸೂರಿನ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಕೆಲವು ರೋಚನ ಘಟನೆಗಳು ಇ ಟಿ ವಿ ನ್ಯೂಸ್ನಲ್ಲಿ ಮಾತ್ರ.